ನೋಡ್ಬಿಟ್ಟು ಕಣ್ಣು ಪಾವನ ಆಗೋಯ್ತು. ಇವಾಗ ಒಂದು ಅರವತ್ತು ಪರ್ಸೆಂಟ್ ಮೆಟ್ಲತ್ತಿದ್ದೀವಿ, ಬೆಟ್ಟನೇ ಎತ್ತಿದ್ದೀವಿ. ವ್ಯೂ ಪಾಯಿಂಟ್ ಗುರು. ಹಾಯ್ ಹಲೋ ನಮಸ್ಕಾರ ಗುರು. ಮನೇಲಿ ಕೂತು ಕೂತು ಬೇಜಾರಾಯ್ತು, ಮನೇಲಿ ಕೂತ್ಕೊಂಡು ಏನು ಗೆಣ್ಸ ಕೀಳೋದು ಅಂದ್ಬಿಟ್ಟು ನಾನು ನಮ್ಮ ಮೈಕ್ಳನ್ನ ಕರ್ಕೊಂಡು ಟ್ರೆಕ್ಕಿಂಗ್ ಬಂದಿದ್ದೀನಿ. ಬನ್ನಿ ಹೋಗೋಣ.
ಅಲ್ಲಿ
ಟ್ರೆಕ್ಕಿಂಗ್ಗೆ ಬಂದಿರೋದು ಶ್ರೀರಂಗಪಟ್ಟಣದ ಹತ್ರ ಇರೋ ಕಾರಿಘಟ್ಟ ಬೆಟ್ಟದ ಹತ್ರ. ಇಲ್ಲಿ ಹಿಂದೆ ಕಾಡೆಲ್ಲ ಐತೆ, ಕಾಡಲ್ಲಿ ಏನೈತೆ ಅಂತ ನಮಗಂತೂ ಗೊತ್ತಿಲ್ಲ.
ನೀವು ಯಾವಾಗಲೂ ಚಡ್ಡಿಲೇ ಇರೋದಾ?
ಮಂಡ್ಯದವರು ಚಡ್ಡಿ ಫೇಮಸ್ ಹಾಕೊಂಡಿದೀವಿ.
ನಮ್ಮ ಸಂಸ್ಕೃತಿನ ಉಳಿಸ್ತಾ ಇರೋದೇ ಈ ಚಡ್ಡಿ, ಅದನ್ನ ಇವ್ರು ಕಾಪಾಡ್ತಾವ್ರೆ.
ಸಿರಿಮಂಡಿ ಮಮ್ ಗೆಲ್ಗೆ ನಮ್ ಚಡ್ಡಿ ಎಂ ಬಾಳ್ಗೆ.
ಅರ್ಧ ದಾರಿ ಕಂಪ್ಲೀಟ್ ಮಾಡಿದೆ, ಇನ್ನು ಅಲ್ಲಿ ಮುಂದಕ್ಕೆ ಹೋಗ್ಬಿಟ್ಟು ಇಲ್ಲೊಂದು ಹತ್ಕೊ ಹೋಗ್ಬೇಕು. ಈ ಸೇತುವೆ ಕಟ್ಸಿದ್ದು ನಾನೇ. ಇಲ್ಲಿ ಒಂದು ಕಾಲುವೆ ಐತೆ, ಕಾಲುವೆಲಿ ಅಲ್ಲಿ ಗದ್ದೆ ಬಯಲೈತೆ. ಗದ್ದೆ ಬಯಲ್ಗೆ ಹೋಗ್ಬಿಟ್ಟು ಕೆಲಸ ಮುಗಿಸ್ಕೊಂಬಂದು ಇಲ್ಲಿ ತೊಳ್ಕೊಂಡು ಹೋಗ್ಬೋದು. ನೋಡಿ, ಒಳ್ಳೆ ಐಡಿಯಾ ಕೊಟ್ಟಿದ್ದೀನಿ. ಸ್ವಿಮ್ಮಿಂಗು ಮಾಡ್ಬೋದು. ಪಕ್ಕದಲ್ಲೇ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಐತೆ. ಇವಾಗ ಮೇಲಕ್ಕೆ ಹೋಗೋಣ ಬನ್ನಿ. ಈ ಸೇತುವೆನ ದಾಟಕ್ಕೆ ಹೋಗ್ತಿದ್ದೀವಿ ಬನ್ನಿ. ಉಫ್, ಕಷ್ಟಪಟ್ಟು ಈ ಸೇತುವೆ ದಾಟ್ತಿದ್ದೀನಿ ಗುರು, ನಿಮಗೋಸ್ಕರ ಎಲ್ಲ. ಒಂದು ಲೈಕು ಸಬ್ಸ್ಕ್ರೈಬ್ ಮಾಡಿರಿ. ಕೊನೆಗೂ ಸೇತುವೆ ದಾಟ್ಬಿಟ್ವಿ. ಜೈ ಜೈ ಏನ್ರು. ಹಾಂ ಅಯ್ಯ, ಇವಾಗ ಅಪ್ರಾಕ್ಸಿಮೇಟಾಗಿ ಒಂದು ಮುನ್ನೂರು ಮೆಟ್ಲೈತೆ, ಅದನ್ನು ದಾಟ್ಕೊಂಡು ಹೋಗ್ಬೇಕು. ಅದೇ ಹತ್ಕೊಂಡೇ ಹೋಗ್ಬೇಕಣ ಬಾರ ಇದು. ಓ ಗುರು, ನೋಡ್ಬಿಟ್ಟು ಕಣ್ಣು ಪಾವನ ಆಗೋಯ್ತು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಭಾವನ ಅಲ್ಲ ಕಣೋ, ಹುಡುಗಿರ್ ಗುಂಗಲೇ ಇರ್ತಾನೆ ಪಾವನ. ಗುರು, ದೇವಸ್ಥಾನದ್ದು ಗೋಡೆಗಳನ್ನ, ಹಳೆ ಕಾಲದ ಗೋಡೆಗಳನ್ನ. ಓಯ್ ಹರ್ಷಿತ್, ನೀನ್ ಇಲ್ಲೇ ಇದೆಯಾ? ಹರ್ಷಿತ್, ಯಾರೋ ಹುಡುಗಿ ಬಂದ್ಬಿಟ್ಟು ಕೆತ್ಬಿಟ್ಟು ಹೋಗಿರೋದು. ಹರ್ಷಿತ್ ನೀನೇ ಕಣೋ. ಓಹ್ ವರ್ಷಿಣಿ, ಹಾಂ ಎಲ್ಲ ಹುಡುಗಿರ್ ಕಿತ್ನೇನೋ ಮಾಡ್ಬಿಟ್ಟವ್ರು. ವ್ಯೂ ಅಂದರೆ ಸ್ವರ್ಗಕ್ಕೆ ಎರಡೇ ಗೇಣು ಅಂತಾರಲ್ಲ, ಹಂಗೆ ಕೆಳಗಿಳ್ದೆ ಹೋಗ್ಬಿಟ್ರೆ ದಿನ ಪುನಃ ಅದೇ ಮೇಲ್ಗಡೆ ನೋಡಿದ್ರೆ ಆಹಾ ಸ್ವರ್ಗ. ಇಲ್ಲಿ ಬೆಟ್ಟ ಹತ್ತಕ್ಕೆ ಕಾಸು ಕೊಡ್ಬೇಕಂತೆ ಟಾಪ್ಗೆ ಹೋಗೋಕ್ಕೆ. ನೋಡದ, ಕಾಸೇನು ಅಷ್ಟು ತಂದಿಲ್ಲ, ನೋಡದ.
ಓ ಎಲ್ರು ಕೇಳಿ ಕಾಣಿಸ್ತಿದ್ದೀನ ಇಲ್ಲಿಂದ? ಹಲೋ, ಕಾಣ್ತಿದ್ದೀನಾ? ಹೆಂಗೈತೆ ಪ್ರಕೃತಿ ಸೌಂದರ್ಯ ಸವೀರಿ?
ಓ ಏನು ಸಖತ್ತಾಗಿ ಕಾಣಿಸ್ತೈತೆ ನೋಡ್ ಗುರು ಚಾಮುಂಡಿ ಬೆಟ್ಟ. ಹಾಂ ಸಖತ್ತಾಗೈತೆ ಮತ್ತ ವ್ಯೂ. ಹಂಗೆ ಒಂದು ಸ್ಟಂಟ್ ಮಾಡೋಣ ಬನ್ನಿ. ಓಯ್ ಸ್ಕಿಡ್ ಮಾಡಕ್ ಹೋದೆ ಸಿಯಾಕಂಡೆ ಕಣೋ. ಓ ಬೆಟ್ಟ ಹತ್ಬಿಟ್ಟೆ, ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ. ಅಲ್ಲೇ ಕಾವೇರಿ ನದಿನೂ ಕಾಣಿಸ್ತೈತೆ, ನಿಮಿಷಾಂಬ ದೇವಸ್ಥಾನನೂ ಕಾಣಿಸ್ತೈತೆ, ನೋಡ್ಬೋದು. ಇವಾಗ ಒಂದು ಅರವತ್ತು ಪರ್ಸೆಂಟ್ ಮೆಟ್ಲತ್ತಿದ್ದೀವಿ, ಬೆಟ್ಟನೇ ಎತ್ತಿದ್ದೀವಿ. ಇನ್ನೊಂದು ಸ್ವಲ್ಪ ಅಂದರೆ ದೇವಸ್ಥಾನ ತಲುಪೋವರೆಗೂ. ಬರೋ ಬೇಗ ಬಂದರು. ಬೆಟ್ಟ ಹತ್ಬಂದು ಸುಸ್ತಾದವ್ರಿಗೆ ಕೂತ್ಕೊಳ್ಳೋಕ್ಕೆ ಚಪ್ಪಡಿ ಕಲ್ಲು. ಅಮ್ಮ ಇದೇ ಇನ್ನೊಂದು ಸ್ವಲ್ಪ ದಿನ ಹಿಂದೆ ಬಂದಿದ್ದರೆ ಕುಂಡಿ ಸುತ್ತೋಗೋದು, ರೊಟ್ಟಿ ಕಲ್ಲಾಗ್ಬಿಟ್ಟು ಇದು ಆಮ್ಲೆಟ್ ಆಗೋಗೋದು.
ಅಮ್ಮ ಅಡ ಓತಡ ಅಪ್ಪ.
ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ. ಇದು ಯಾವುದೋ ಸಣ್ಣ ಗುಡಿ. ಇಲ್ಲಿ ಚೆನ್ನಾಗಿ ಇದನ್ನೇ ಕೆತ್ತನೆ ಮಾಡೋ ಮಿಷಿನ್ ತಂದ್ಬಿಟ್ಟೆ ಕೊಡ್ಬಿಟ್ಟವ್ರೆ. ಮಿಷಿನು ತುಂಬ ಸ್ಟ್ರಾಂಗ್ ಇದೆ ಗುರು. ಅಲ್ಲೇ ಮುಂದೆ ಹೋಯ್ತಾ ಇದ್ರೆ ದೇವಸ್ಥಾನ ಕಾಣಿಸ್ತೈತೆ, ಬನ್ನಿ. ದೇವಸ್ಥಾನ ಅಲ್ಲೇ ಕಾಣಿಸ್ತಾ? ಅಲ್ಲೇ ಅಲ್ಲೇ. ಹಾಂ, ಹಂಗೆ ಪ್ರಕೃತಿ ಸೌಂದರ್ಯನ ಸವಿತಾ ಹೋಗ್ಬೇಕು ಗುರು. ಹಾಂ, ಅದಕ್ಕೆ ಅವ್ರನ್ನೆಲ್ಲ ಎತ್ತಕ ಬಂದಿರೋದು, ಸವಿರಿ ಅಂತ. ಸವಿರಿ ಸವಿರಿ
ನಾವು ಕಿರತಕ ಪಿಕ್ಚರ್ ಎಷ್ಟು ನೋಡಪ್ಪ ಸವಿತಾ ಇರ್ತೀವಿ.
ಸವಿರಿ
ಅಪ್ಪ ಬೆಳ್ ಬೆಳಗ್ಗೆ ಒಂದ್ ನೈಂಟಿ ಕೊಡ್ಸಿರ್ಲಾ ಅಂತ ಕುಡ್ಕ ಮನಿಕತ್ತೀವಿ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನಾಯ್ತಪ್ಪ ಇಲ್ಲಿ?
ಸವಿರಿ. ಆಹಾ, ಹಂಗೆ ಪಕ್ಷಿಗಳ ಸೌಂಡು, ನಿಶಬ್ದವಾಗಿರೋ ಜಾಗದಲ್ಲಿ ಪಕ್ಷಿಗಳ ಸೌಂಡ್ ಎಷ್ಟು ಕ್ಲಿಯರಾಗಿ ಕಾಣಿಸ್ತೈತೆ. ಇನ್ನು ಬೆಳ್ ಬೆಳಗ್ಗೆ ಸನ್ರೈಸು ಸನ್ಸೆಟ್ಟು ವ್ಯೂ ಪಾಯಿಂಟು ಐತೆ, ಬಂದು ನೋಡಿದ್ರೆ ಸಖತ್ತಾಗಿರ್ತದೆ. ಸಂಜೆ ಸನ್ಸೆಟ್ಟು, ಬೆಳಗ್ಗೆ ಸನ್ರೈಸ್ ಪಾಯಿಂಟು. ಸುಸ್ತಾಗೋಯ್ತೆ ಸಖತ್ತು, ನೀರು ಕುಡಿಲೇಬೇಕು. ಬಂದೇ ಬಿಟ್ವಿ. ಇನ್ನೊಂದು ಹತ್ತು ಮೆಟ್ಲು ಹತ್ತಿದ್ರೆ ದೇವಸ್ಥಾನ.
ಹೆಚ್ಚು ಕಮ್ಮಿ ಮುನ್ನೂರು ಮೆಟ್ಲುಗಳನ್ನ ಹತ್ತಿ ಸಾಧಿಸ್ಬಿಟ್ವಿ. ಬೆಟ್ಟನ ತಲುಪಿ ಸಾಧಿಸ್ಬಿಟ್ವಿ. ನಾವು ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ. ಏ ಮರ ಬೆಳೆಸಿ ಬರ ಅಳಿಸಿ ತಾಪ ಇಳಿಸಿ, ಈಟ್ ಇಳಿಸಿ ಅಂತ ಹೇಳ್ತಾರೆ. ಅದು ಈಟಲ್ಲಿ ಇರ್ತಾರಲ್ಲ ಅವ್ರು ಸ್ವಲ್ಪ ತಂಪಾಗಿ ಅಂತ ಹೇಳ್ತಾರೆ. ಸುಲಭ ಶೌಚಾಲಯ,
ಸಮುದಾಯ.
ಸಮುದಾಯ ಶೌಚಾಲಯ. ಅರ್ಜೆಂಟಾಗಿರೋರು ಅಲ್ಲೇ ಎಲ್ಲೇ ಬೇಲಿ ಐತೆ ತಣ್ಣಗೈತೆ ಅಂತ ಕುತ್ಕೊಬಿಡ್ಬಿಡ್ರಿ. ಇಲ್ಲಿಗೆ ಬಂದು ಕ್ಲಿಯರ್ ಮಾಡ್ಕೊಳ್ಳಿ.
ಹಲೋ ಗಾಯ್ಸ್, ನೋಡಿ ನಮ್ಮ ಶಿಷ್ಯ ಇಲ್ಲಿ ತೊಳ್ಕೊತಾವ್ನೆ. ಇದು ತೊಂಬೆನಲ್ಲಿ ನೋಡಿ ಹೆಂಗ್ ತೊಳಿತಾವ್ನೆ, ನೋಡಿ ಹೆಂಗ್ ತೊಳಿತಾವ್ನೆ. ತೊಳ್ಕೊಳ್ಳ ಏ ಸೈಡಿಗೆ ಬರೋ, ತೊಳ್ಕೊಳ್ಳಿ ಅವ್ನು.
ಏಯ್ ಕೈ ತೊಳೆಯಕ್ಕೆ ಬಂದಿರೋದು, ನೀರು ಬಿಡ್ಬಾರೋ, ಮಖ ತೊಳ್ಕೊತೀನಿ, ಕಪ್ಪಗಾಗ್ಬಿಟ್ಟಿದ್ದೀನಿ.
ಏನ್ ಫಸ್ಟು ಒಳ್ಳೆತ್ತಿದ್ದ
ಅದಕ್ಕೆ ನಾನು ಯಾವಾಗಲೂ ಸಂತೂರ್ ಆಂಟಿ ಸೋಪ್ ಯೂಸ್ ಮಾಡೋದು. ಸಂತೂರಿ ಸೋಪ್ ಯೂಸ್ ಮಾಡಿ ಬೆಳ್ಳಗಾಗಿ.
ನನ್ನ ಮಮ್ಮಿ.
ಈಟೆಲ್ಲ ಇಳೀತು.
ಹಿಂಗ್ ನೋಡಪ್ಪ, ಫಲ ಆಡೋ ದಿವಸ ಸೋಪ್ ಹಾಕ್ತಾನೆ, ಬೆಳಗಾಕೋನ.
ಬೆಳಗಾಗಿದ್ದೀನ ನೋಡು.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಏ ಹೊಳಿತಾ ಇದ್ಯಾ, ಕಣ್ಣೇ ಬುಡಕಾಯ್ತಾ ಇಲ್ಲ.
ಹಾಂ ಹಾಂ, Thank you. ಪರಿಸರವನ್ನು ಮರೆತರೆ ಮಾನವ ತನ್ನ ತಾಯಿಯನ್ನು ಮರೆತಂತೆ ಅಂತ ಇಲ್ಲಿ ಸರೌಂಡಿಂಗ್ಗೆ ತಕ್ಕಾಗಿ ಹೇಳೋರೆ. ನಾವು ಪರಸ್ತ್ರೀಯರ ಮೇಲೆ ಕಣ್ಣು ಹೋದರೆ ತನ್ನ ತಾಯಿಯನ್ನು ಮರೆತಂತೆ ಅಂತ ನಾವು ಹೇಳಬೇಕು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ವ್ಯೂ ಪಾಯಿಂಟ್ ಗುರು, ವೀಕ್ಷಣಾ ಸ್ಥಳ. ವ್ಯೂ ಪಾಯಿಂಟ್ ಅಂದರೆ ಇದು ಆರ್ ಸಿ ಬಿ ಮ್ಯಾಚ್ ಯಾವ್ದ್ರ ಮ್ಯಾಚ್ ವ್ಯೂ ಪಾಯಿಂಟ್ ಅಲ್ಲ ಗುರು, ಬೆಟ್ಟದಿಂದ ಕೆಳಗಡೆ ಕಾಣಿಸೋ ವ್ಯೂ ಪಾಯಿಂಟ್ ಅಲ್ಲ ಕಣೋ. ವ್ಯೂ ಪಾಯಿಂಟು ಟಾಪ ನಿಂತ್ಕೊಂಡು ನೋಡೋದು ವ್ಯೂ ಪಾಯಿಂಟು. ನೀನು ಮೈಕ್ ಹಾಕೋ ಫಸ್ಟು.
ವ್ಯೂ ಪಾಯಿಂಟ್ ಅಲ್ಲ ಕಣ, ನೋಡಕ್ ಚೆನ್ನಾಗಿದ್ರೆ ವ್ಯೂ ಪಾಯಿಂಟ್.
ಅದು ಆರ್ ಸಿ ಬಿ ಮ್ಯಾಚು ಚೆನ್ನಾಗಿರ್ತದೆ ನೋಡೋಕ್ಕೆ.
ಅದು Tata new box, new point ಅಲ್ಲ.
New box, Tata view box.
Adjust ಮಾಡ್ಕೊಳ್ಳಿ ಸ್ವಲ್ಪ.
ಇಲ್ಲಿ ನೀರೇ ಬತ್ತೋಗ್ಬಿಡುತ್ತೆ ಗುರು, ಬತ್ತೋಗಿರೋ ಬೋರ್ ಥರ ನೀರೇ ಬಂದಿಲ್ವಾ?
ನೀರ್ ಬತ್ತೋಗಾಗ ನೀರೇ ಬಂದಿಲ್ಲ ಅಲ್ಲಿ.
ಬತ್ತೋಗಿರೋ ಬೋರ್ ಥರ ನೀರು ಬತ್ತೋಗೋದೆ. ಇದು ಬತ್ತೋಗಿರೋ ಬೋರು ಕಾಣಿಸ್ತಿದೆಯಲ್ವಾ, ನೋಡ್ತಿದ್ದೀರಾ ತಾನೇ? ಹಂಗಾರೆ ನೋಡ್ತಾನೆ ಇರಿ. ನನಗೇನು ಎಲ್ಲ ಗಿಡ ನೆಟ್ಬಿಟ್ಟವ್ರೆ. ಪರಿಸರ ದಿನಾಚರಣೆ ದಿನ ಗಿಡ ನೆಟ್ಟೋದು, ಬಾಕಿ ದಿನ ಗಿಡ ಹೊಡೆಯೋದು, ಅಂದರೆ ಮರ ಕತ್ತರಿಸೋದು. ಇದು ನಮ್ಮ ಬಾಳು, ಇದು ನಮ್ಮ ದೇಶ. ಹೊಡೀಲಿ
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಚಪ್ಪಾಳೆ.
ಇದು ನಮ್ ದೇಶ ಅಂದ್ರೆ.
ಹಾಂ ಹ್ಞೂ ಕುಂತಿ ಬೆಟ್ಟ ತೋರಿಸ್ತೀನಿ. ಸುತ್ತಮುತ್ತ ಎಲ್ಲ ಬೆಟ್ಟಗಳೇ. ಇಲ್ಲಿಂದ ಹಂಗೆ ವೆಹಿಕಲ್ಸ್ಗಳನ್ನ ನೋಡ್ತಾ ಇದ್ರೆ ಒಳ್ಳೆ ಇಲಿ ಮರಿ ಕಂಡಂಗೆ ಕಾಣ್ತವೆ. ನ್ಯಾಷನಲ್ ಹೈವೇ. ಓ ಗೊತ್ತು, ಸುಮ್ಮನಿರೋ.
ನಿಂಗೆ ಗೊತ್ತಾಗಲ್ಲ, ಸುಮ್ಮನಪ್ಪ, ನಾವ್ ಹೇಳ್ದಂಗೆ ಕೇಳಪ್ಪ ನೀ.
ನ್ಯಾಷನಲ್ ಹೈವೇ ಕಾಣಿಸ್ತೈತಾ? ಒಳ್ಳೆ ಇರುವೆ ಇರುವೆ ಹೋದಂಗೆ ಹೋಯ್ತಾವೆ ಎಲ್ಲ ಗಾಡಿಗಳು ಇಲ್ಲಿಂದ ಕಾಣಿಸ್ತಾರೆ. ಓಹೋ ಓಹೋ ಗುರು, ಪುಗ ಪುಗ ಅಂತೈತೆ, ಬಂಡೆ ಉದುರೋದ್ರೆ ನಾನು ಉದುರೋತೀನಿ ಅಂತ. ಅಲ್ಲಿ ಕಾಣಿಸ್ತೈತಲ್ಲ ಒಂದು ಬೆಟ್ಟ, ಅದು ಕುಂತಿ ಬೆಟ್ಟ. ನನಗೆ ಗೊತ್ತಿದ್ರು ಹೇಳ್ಕೊಡ್ತಾನೆ, ಹೇಳ್ಕೊಬೇಡ ಅಂದ್ರೆ ಹೊಡಿತಾನೆ. ಅಲ್ಲಿ ಕಾಣಿಸ್ತೈತಲ್ಲ ಅದು ನಮ್ಮನೆ ದೇವ್ರ ಮೇಲ್ಕೋಟೆ. ಇದು ಕುಂತಿ ಬೆಟ್ಟ, ಅದು ಮೇಲ್ಕೋಟೆ.
ಹೋಗಿದ್ದೆ ಅಲ್ಲಿ.
ಒಂದು ಸ್ವಲ್ಪ ಫೋಟೋ ಶೂಟ್ ಆದಮೇಲೆ ಲೋ ಇಲ್ಲಿ ಯಾವ ಹಾವು ಇಲ್ಲ ಸುಮ್ಮನಿರೋ, ಲಾಸ್ಟ್ ವೀಡಿಯೋದೆಲ್ಲ ನೆನ್ಕೊಬೇಡ ನೀನು.
ಹಾವು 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 ಪಾವು ಇರ್ತವೆ, ಹುಷಾರು.
ಹಂಗೆ ಬೆಟ್ಟ ಎಳ್ಕೊಂಡು ಹಾಂ
ಯಾರೋ ಫೋನ್ ಮಾಡ್ತವ್ರೆ, ಒಳ್ಳೆ ಇಲ್ಲಿ ಫೋನ್ ನಂಗೆ.
ಓ ಓ ಓ ಇಲ್ಲಿ ಎಲ್ಲಿಗೆ ಹೋಗ್ಬೋದು, ಎಲ್ಲಿಗೂ ಹೋಗೋಕ್ಕಾಗಿಲ್ಲ, ಸುಮ್ಮನೆ ಹೋಯ್ತಿದ್ದೀನಿ ಈಗ. ನಿಮಗೆ ಗ್ಲಾಸ್ ಎಲ್ಲ ತೋರ್ಸೋಕ್ಕೆ ಬರೀ ಕಲರ್ ಬಂದರೆ ಯಾವ ಸ್ಥಿತಿ ಐತಿ ಅಂತ. ರಕ್ತ ರಕ್ತ ಬರೀ ರಕ್ತ. ಇಲ್ಲೆಲ್ಲ ಕುಡಿದ್ಬಿಟ್ಟು ಗ್ಲಾಸ್ ಹೊಡೆದಾಕ್ಬಿಟ್ಟು ಹೋಗೋದು, ಬರೀ ನೇಚರ್ನ ಹಾಳು ಮಾಡೋದೇ ನಮ್ಮ ಜನದ ಕೆಲಸ. ಇವಾಗ ಮೇಲಕ್ಕೆ ಹೋಗೋದ ಅಂತ ಪ್ಲ್ಯಾನು. ದೇವಸ್ಥಾನದೊಳಗೆ ಹೋಗೋಕ್ಕಾಗಿಲ್ಲ, ಮೇಲಕ್ಕೆ ಹೋಗಿ ದುಡ್ಡಂತೆ ಏನೋ ನನಗಂತೂ ಗೊತ್ತಿಲ್ಲ, ನೋಡೋಣ ಬನ್ನಿ.
ಯಾರು ಟಿಕೆಟ್ ಕೇಳಿದ್ರೆ ಹರ್ಷಿತ್, ಯಾರಾದ್ರೂ ಟಿಕೆಟ್ ಕೇಳಿದ್ರೆ ಒಂದು ಇಚ್ಚಿ ಒಂದು ಗುನ್ನ ಒಂದು ಮಂಜು ಮಂಚು ಕೊಟ್ಬಿಟ್ಟು ಬಿಡಿಸ್ಬಿಡು.
ಹೆಂಗೈತೆ ಪ್ಲ್ಯಾನು ಅಣ್ಣಂದು?
ನೀನ್ ಅಮೀಕಣಿರಪ್ಪ.
ಈಗ ಟಿಕೆಟ್ ಕೊಡಬೇಕು ಅಂತ ಹೇಳಿದ್ರು, ನೋಡೋಣ ಬಾ, ತಗೊಬೇಕು ಇಲ್ಲ ಎಲ್ಲೋ ಹಾಕಿ ಇಲ್ವಲ್ಲ ಶರಣ, ಕೇಳೋದ ನಡಿ.
ಮಕ್ಳಿಗೆ ಐದು ರೂಪಾಯಿ, ಕ್ಯಾಮ್ರಾಗ ನೂರು ರೂಪಾಯಿ.
ಅವಲೇ ನಾಲ್ಕು ಐವತ್ತೈದು, ಐದೂವರೆ ಒಳಗಡೆ ಕ್ಲೋಸ್ ಅಂತ, ಐದು ಇಪ್ಪತ್ತಕ್ಕೆ ವಿಷಲ್ ಹೊಡಿತಾರಂತೆ ಶಿಲ್ಪಿ. ಅದು ಟಿಕೆಟು ಅಯ್ಯಪ್ಪ ಹತ್ತು ರೂಪಾಯಿ ಅಂತಕಲ್ಲ, ನಲ್ವತ್ತು ರೂಪಾಯಿ ಕೊಟ್ಬಿಟ್ಟು ಬಂದು ನಾವು. ನಾನು ಸಕ್ಕ ಜೀ ನಾನು ಜಿಪಣ ಅಂಥದ್ರಲ್ಲಿ ಕಾಸು ಕೊಟ್ಬಿಟ್ಟು ಬಂದವೆ ನಂದೆಲ್ಲ ಕಾಸು ಒಂದು.
ಏ ಸುಮ್ಮನಿರಲ್ಲ, ನೀನ್ ಕೊಟ್ಟಿರೋ ದುಡ್ಡು ಇವನ್ ಕೊಟ್ಟಿರೋದ್ಲ.
ನನ್ನ ಮರ್ಯಾದಿನ, ನನ್ನ ಮಾನ ಮರ್ಯಾದಿನ ಮೂರು ಕಾಸು ಹರಾಜಾಗಕ್ಕೆ ಬೇರೆ ಯಾರೋ ಬೇಡ, ನಮ್ಗೆ ಹೆಂಗೆ ಸಾಕು,
ಮೂರ್ ಕಾಸು ಬೇಡ, ಆರಾಮಾಗಿ ಹರಾಜ್ ಹಾಕ್ಬೋದು.
ಹಿಂಗೆ ಹಿಂಗೆ ಹೋಗೋದೇನೋ, ಹಿಂಗೆ ಹೋಗೋದೇನೋ, ಹಿಂಗೆ ಹೋಗೋದಾ?
ನಮಗೆ ಬೆಲೆನೇ ಇಲ್ವಾ?
ಅಲ್ಲಿ ಚೆನ್ನಾಗಿರುತ್ತೆ. ಇಲ್ಲಿ ಫುಲ್ಲು ದೊಡ್ಡ ದೊಡ್ಡ ಚಿರತೆ ಎಲ್ಲ ಐತೆ ಕಣೋ.
ಆಹ್, ಹುಲಿ ಚಿರತೆ ಎಲ್ಲ ಐತೆ ಇಲ್ಲಿ. ಏನೋ ಒಂದು ಬೋರ್ಡ್ ಐತೆ, ಓದ್ಕೊಳ್ಳಿ, ನನಗೆ ಓದೋಷ್ಟು ಟೈಮ್ ಇಲ್ಲ. ಕರ್ನಾಟಕ ಹೊತ್ತು ಮೂರು ಪಾಯಿಂಟ್ ಮೂರು ಮಿಲಿ ಏ ಹೋಗವು
ಘಾಟ್ಸು ಕೋಸ್ಟಲ್ ಲೈನು.
ದಾರಿ ಐತೆ, ನಾವು ಹೋಯ್ತಾ ಇದ್ದೀವಿ. ಆನೆ ಬರ್ತದೋ ಚಿರತೆ ಬರ್ತದೋ ಗೊತ್ತಿಲ್ಲ. ಆನೆ ಬಂದರೂ ಬತ್ತು, ಅವ್ರ ಓನ ಬತ್ತು.
ಇವ್ ಯಾಕೆ ಹಿಂಗ ಆಡ್ತಾನೆ ಗೊತ್ತಿಲ್ಲ.
ಬಂದ್ಯಾ ಬಾ ಮಗ, ಅಡಿ ಅಡಿ ಉಯ್ ಉಯ್. ಇಬ್ರು ಇಬ್ರು ಘಟಾನ್ ಗಟ್ಟಿಗಳ ಮಧ್ಯೆ ಇದ್ದ ಈ ಓಡಾಟದಲ್ಲಿ ಯಾಕೆ ಗೆಲ್ತಾರೆ ನೋಡು. ಬೇಡ ಕ್ಯಾಮ್ರಾ ಐತೆ ಪ್ಲೀಸ್.
ಹಾಂ, ಎಡಾನ ಬಲಾನ ಯಾವ ಕಡೆಗೆ ಹೋಗ್ಬೇಕು ಅಂತ ಗೊತ್ತಾಯ್ತಲ್ಲ. ಯಾವ ಕಡೆ ಹೋಗೋದಾ ಇವಾಗ? ಯಾವ ಕಡೆ ಹೋಗ್ಬೇಕು ಅಂತ ಗೊತ್ತಾಯ್ತಲ್ಲ.
ಮೂರ್ ದಾರಿ dora dora ತರ ಮೂರ್ ದಾರಿ ಕಾಣ್ತೈತೆ. ಯಾವ ಕಡೆ ಹೋಗ್ಬೇಕು ಅಂತ ಮ್ಯಾಪ್ ಮ್ಯಾಪ್ ನ ಕೇಳ್ಬೇಕು ನಾವ್ ಇವಾಗ.
ಗೈಸ್ ಗುರು ಏನಾದರೂ ಆಗಲಿ, ನಾವು ನಾಲ್ಕು ಜನ ಇಲ್ಲಿ ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು, ಒಳ್ಳೆ ಒಂದು ಮೂರು ದಾರಿ ಬಿಡೈತೆ. ಯಾವ ಕಡೆನೂ ಬೇಡ, ಹಳ್ಳಕ್ಕೆ ಒಳಗೆ ಬಿದೋಗ್ಬಿಡೋದ ಅಂತ ಅನ್ಸೈತೆ. ಇವಾಗ ಯಾವುದು ಬೇಡ, ನಾವು ಮ್ಯಾಪ್ನ ಕೇಳೋದ ಅಂದ್ಬಿಟ್ಟು ನಮ್ಮ ಮ್ಯಾಪ್ನ ಕೇಳ್ತೀವಿ.
ಸತ್ರು ಸತ್ರು ಪರವಾಗಿಲ್ಲ, ನಿನ್ ಗರ್ಲ್ ಫ್ರೆಂಡ್ ನಾನು ನೋಡ್ಕೊತೀವಿ ಬಿಡು. ನಾವು ನೋಡ್ಕೊತೀವಿ ಬಿಡು. ಏಯ್ ನಾನ್ ನೋಡ್ಕೊತೀನಿ.
ಇವಾಗ ಮ್ಯಾಪ್ನ ಕೇಳಬೇಕು. ಡೋರಾದಲ್ಲಿ ಇರ್ತದಲ್ಲ, ಅದನ್ನು ದೇಪ್ಕ ಬಂದ್ಬಿಟ್ಟಿದ್ದೀನಿ, ನನ್ನ ಬ್ಯಾಗಲ್ಲಿ ಐತೆ.
Map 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 magic.
ಏ ಹಂಗಲ್ಲ, ನಾನೇ ಮ್ಯಾಪ್ ನಾನೇ ಮ್ಯಾಪ್
ನಾನೇ ಮ್ಯಾಪ್ ನಾನೇ ಮ್ಯಾಪ್ ನೂರು ಊರು ನೂರು ನೂರು ಊರು ನೂರು ದಾರಿ ಎಲ್ಲಿ ಅಂತ ಕೇಳಿ ನಾನೇ ಮ್ಯಾಪ್ ನಾನೇ ಮ್ಯಾಪ್ ನಾನೇ ಮ್ಯಾಪ್ ನಾನೇ ಮ್ಯಾಪ್.
ಕೇಳಿ ನಾನೇ
ಓ, ಈ ಮ್ಯಾಪು ಬಲಗಡೆ ಹೋಗಿ ತೋರಿಸೈತೆ, ಆ ಕಡೆ ಹೋಗೋಣ ಬನ್ನಿ. ಈ ದರಿದ್ರ ಮ್ಯಾಪು ದರಿದ್ರ ಕಡೆ ಜಾಗಕ್ಕೆ ಏನಾದ್ರು ಕಳಿಸ್ಬಿಟ್ರೆ ಅಂತ ಭಯ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಇಲ್ಲಿ ಹುಲಿ, ಸಿಂಹ, ಚಿರತೆ, ಆನೆ, ಹಾವು ಆಯ್ತು, ಇಲ್ಲ ಏ ಐತೆ ಸುಮ್ಮನಿರೋ, ನಿಂಗೆ ಗೊತ್ತಿಲ್ಲ.
ಅಷ್ಟೊಂದೆಲ್ಲ ಇಲ್ಲ ಸುಮ್ಮನೆ.
ನಾನೊಂದು ಟೈಮಲ್ಲಿ ಬಂದಿದ್ದಾಗ ಇಲ್ಲಿ, ನಾನೊಂದು ಟೈಮ್ ನಾನು ಹಳೇ ಜಮಾನದಲ್ಲಿ ಬಂದಿದ್ದಾಗ ಇಲ್ಲಿ ಆನೆಗಳೆಲ್ಲ ಬಕ್ಕಂಡು ಕೂತ್ಕೊ.
ಜಮಾನ?
ಸುಮ್ಮನಿರೋ.
ಏನ್ ಕ್ರಿಸ್ತಪೂರ್ವದಲ್ಲಿ ಬಂದಿದ್ದೇನೆ?
ನಾನು ನಡೆಯೋಕ್ಕಾಯ್ತಲ್ಲ ಅಂದ್ಬಿಟ್ಟು ಕೋಲು ಹುಡಿಕೊಂಡು ಮೇಲ್ಗಡೆಯಿಂದ ಇಲ್ಲೆಲ್ಲ ಹುಡಿಕೊಂಬತ್ತಾಯಿದ್ರೆ ನಮ್ಮ ರಾಜ್ಯ ರಾಜ್ಯದ ಮುಗ್ಧ ದಡ್ಬಟ್ಟೆ ತಾವು ಪ್ರಜೆಗಳು, ಸಾರಿ ಸಾರಿ ಏನೋ ಮಾತಾಡ್ತಾರೆ, ಬನ್ನಿ ಕತ್ ಕೇಳಿಸ್ಕೊಳ್ಳೋಣ.
ನನಗೆ ರಾತ್ರಿ ಏನಾಯ್ತು ಗೊತ್ತಾ?
ಏನಾಯ್ತು? ಏನಾಯ್ತು?
ಏಯ್ ನನಗೆ ಗೊತ್ತಿಲ್ಲ, ನಿಮ್ ಕೇಳ್ತಿದ್ದೀನಿ, ನೀವು ನನಗೆ ಕೇಳ್ರೆ ಬೇಡ, ನಮ್ಮ ಮನೆ ಕಬಡಿ ಯಾಕಂದ್ರೆ ಅದಕ್ಕೆ ನಿಮ್ಗೆ ಕೇಳ್ತಾ ಇದೀನಿ.
ಕಟ್ ಮಾಡು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ವರುಣ್ ನಡಿ.
ಅವರಿಬ್ರು ಶೈ ಫೀಲಿಂಗ್ ಐತೈತಿ ಅಂದ್ಬಿಟ್ಟು ಇಲ್ಲೇ ಕೂತವ್ರೆ.
ನಾನು young young and energetic this boys going.
Yeah, you talking English very nice.
Yeah, I you know that Pakistan Babar Azam talking.
ಹಾ ಹಾ ಹಾ.
I bowl to bat first. I also like is talking like him.
ಹಾ.
ಬೆಟ್ಟ ಹತ್ತದೆ ಕಷ್ಟ ಐತೈತೆ. ಆ ಕೋಲ್ ಬೇರೆ ಅಲ್ಲೇ ಎಸ್ಬಿಟ್ಟು ಬಂದ್ಬಿಟ್ಟೆ. ನೋಡ್ಬೋದು ಯಾವ ಮಟ್ಟಿಗೆ ಐತೆ ಅಂತ.
ತೋರ್ಸದಿಂದ
ಮೇಲಕ್ಕೆ ಹೋಗ್ತಿದ್ದೀನಿ, ಇಲ್ಲಿಂದ ಹತ್ತಕ್ಕೆ ಇನ್ನೂ ಕಷ್ಟ ಐತೈತೆ. ಹತ್ತಕ್ಕಂತ ಹೋಯ್ತಾರ. ಏ ಏ ಹುಷಾರು ಹುಷಾರು. ಕಾಲೆಲ್ಲ ಸಖತ್ ನೋವು.
ನನ್ನ ಫ್ರೆಂಡ್ಸ್ ಯಾವ ಥರ ಅಂದರೆ ನೋಡಿದ್ರಲ್ಲ, ಇವೆ ನನಗೋಸ್ಕರ ಬಂದಿರೋದು ಇವರು. ಕರಿಘಟ್ಟದ ಪೀಕಲ್ಲಿ ಬಂದಿದ್ದೀವಿ.
ಆಯ್ತಾ ಇಲ್ಲ ಮಗ,
ಸಖತ್ತು
ಇಷ್ಟೇ ಇಷ್ಟೇ.
ಸುಸ್ತಾಯ್ತೈತೆ, ನಿಂತ್ಕೊಳಕೈತಲ್ಲ. ಕರಿಘಟ್ಟದ ಪೀಕಲ್ಲಿದ್ದೀವಿ ನಾವು, ನೋಡ್ಬೋದು. ಇದೆ ಉದ್ದಕ್ಕಿರೋ ಬೆಟ್ಟ ಅದೆಲ್ಲ, ಇದಕ್ಕಿಂತ ಕುಳ್ಳ ಮಾತ್ರ ಸೈಕು. ಹೆಂಗೆ ಅವ್ರ ಬಟ್ಟೆ ನೋಡಿದ್ರೆ ಗೊತ್ತಾಯ್ತದೆ ಯಾವ ಮಟ್ಟ ಗಾಳಿ ಐತೆ ಅಂತ. ಹಾ ಹಾ ತಣ್ಣಗೈತೈತೆ. ಇಲ್ಲೊಂದು ನೀರಿನ ವ್ಯವಸ್ಥೆ ಅಂತ ಇಟ್ಬಿಟ್ಟಿದ್ದಾರೆ, ಯಾವುದಕ್ಕೂ ಕಮ್ಮಿ ಇಲ್ಲ, ಫುಲ್ ಸೈಕ್. ಅಲ್ಲಿ ಕಾಣಿಸ್ತೈತಲ್ಲ, ಅಲ್ಲಿ ದೇವಸ್ಥಾನ ಇರೋದು ಅಲ್ಲಿ, ನಾವಿರೋದು ಇಲ್ಲಿ.
ಇದು ನೋಡಿ
ಓಹೋ, ನೀವೇ ಲೆಕ್ಕ ಹಾಕ್ಬೋದು ಎಷ್ಟು ದೂರ ಬಂದಿದ್ದೀವಿ ಅಂತ. ಬರೀ ನಡೆದಿರೋದೇ ಒಂದು ಕಿಲೋಮೀಟ್ರ್ ಮೇಲೆ ನಡೆದಿದ್ದೀವಿ, ಆದರೆ ಬೆಟ್ಟ ಇರೋದು ಎತ್ತರ ಅಪ್ರಾಕ್ಸಿಮೇಟ್ ಒಂದು ಕಿಲೋಮೀಟ್ರ್ ಎತ್ತರ ಐತೆ. ಒಂದು ಇಲ್ದಿದ್ರೆ ಒಂದು ಮುಕ್ಕಾಲು ಕಿಲೋಮೀಟ್ರ್ ಎತ್ತರ ಐತೆ, ಅರ್ಧದಿಂದ ಮುಕ್ಕಾಲು. ಅಲ್ಲಿ ಹೊಡೆದ್ರು, ಇವಾಗ ಓಡೋಬೇಕು. ನಮ್ಮ ಬಾಸು ಶರತ್ ಬಿದೋಯ್ತೀವಿ. ಹಾಂ ನೋಡಿ, ಕ್ಲೋಸ್ ಅಂತೂ ಮಾಡಲ್ಲ, ಐದುವರೆಗೆ ಹೇಳಿರೋದು. ನಾವು ಅದಕ್ಕಿಂತ ಮುಂಚೆ ಇಳಿಬೇಕು, ಇಳಿದು ಹೋಗ್ಬೇಕು. ಐದು ಹದಿನೆಂಟಕ್ಕೆ ವಿಷಲ್ ಹೊಡಿತವ್ರೆ. ಹಾಂ, ಅಪ್ರಾಕ್ಸಿಮೇಟಾಗಿ ಒಂದು ಕಿಲೋಮೀಟ್ರ್ ಐತೆ.
ಆಯ್ ಮಚ್ಚಿ, ಅಷ್ಟೇ ಮಚ್ಚಿ ನೋಡಿ,
ಇಲ್ಲ ಅಂದ್ರೆ ಒಂದು ಮೂರರಿಂದ ಮೂರು ಕಿಲೋಮೀಟ್ರ್ ಹತ್ರ ಓಡಾಡಿದ್ದೀನಿ ಇವತ್ತು. ಮೂರು ಮೇಲೆ ಕೆಳಗಡೆ ಇಳಿದು ಸರಿ ಮೂರು ಕಿಲೋಮೀಟ್ರ್ ಮೇಲೆ ಓಡಾಡಿದ್ದೀನಿ.
ಹಿಡ್ಕೊ ಮಚ್ಚಿ ಕೈ. ಹ್ಞೂ, ಈ ಬೇಕಾದ್ರೆ ಕ್ರಿಕೆಟಲ್ಲಿ ಕತೆ ಬಿಡುವಂಗೆ ಇಲ್ಲೂ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟು ಅಂತಾನೆ.
ಶರಣ್ ಬಗ್ಗೆ ಒಂದು ಹಾಡು ಬರೆದಿದ್ದೆ ನಾನು. ಶರಣ್ ತುಂಬ ಒಳ್ಳೆಯವನು, ಕೋಳಿ ತಿನ್ನಲ್ಲ, ಪಕ್ಕದ ಮನೆ ಕೋಳಿ ಬಂದ್ರೆ ಸುಮ್ಮನೆ ಬಿಡಲ್ಲ. ಶರತ್ ತುಂಬ ಒಳ್ಳೆಯವನು, ಲವ್ ಮಾಡಲ್ಲ, ಸೈಕಾಗಿರೋ ಹುಡುಗಿ ಬಂದ್ರೆ ಸುಮ್ಮನೆ ಬಿಡಲ್ಲ. Darling open the door, darling open the door, why are you angry so?
window
Darling open the door, darling open the door, why are you angry so?
ಪಕ್ಕ ಕಾಲು ನೋವು. ಅಯ್ಯಪ್ಪ,
I take I show you dictator, his name is Harshit.
ನಿಂಗೆ dictator Hitler ಅಂತಿರೋದು.
Darling open the door, darling open the door, why are you angry so?
ಇದಾಕಿತ್ತು ಇವತ್ತು ನನ್ನ ಡೋರಾಳ ಥರದ ಟ್ರೆಕ್ಕಿಂಗ್. ಕಷ್ಟಪಟ್ಟು ಮಾಡಿದ್ದೀನಿ. ವಿಡಿಯೋ ಎಂಟರ್ಟೈನಿಂಗ್ ಆಗಿದ್ರೆ, ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ. ಡಬಲ್ ಮೀನಿಂಗ್ ಕಣ. ಏಯ್ ಡಬಲ್ ಮೀನಿಂಗ್ ಅಲ್ಲ, ಹೋಗ ಸಿಂಗಲು.
ಬಂದು ವ್ಲಾಗ್ ಮಾಡ್ತೀನಿ ಅಂದ್ಬಿಟ್ಟು ಫೋಟೋ ಬೇರೆ ತೆಗಿತಾನೆ, ಅದು ಬೇರೆ ಸೆಲ್ಫಿ ಸ್ಟಿಕ್ ಇಟ್ಕೊಂಡು.
ಎಲ್ಲ ಇಟ್ಕತಿದ್ದೆ, ಅಲ್ಲಿ ಇಟ್ಕೊಳ್ಳೋದಲ್ಲ ಕಲ, ನೆಟ್ಗೆ ಹಾಕ್ಲಾ.
ಮತ್ತೆ ಅಲ್ಲಿ ಇಟ್ಕೊತಾವನಲ್ಲ.
ಅಲ್ಲಿ ಫಸ್ಟ್ ಅಲ್ಲ ಹಾಕಂಡ, ಈಗ ಕೈ ಸಂದಿಗೆ ಹಾಕಂಡ. ಹಾಕಪ್ಪ, ಆಯ್ತು ಹಾಕಪ್ಪ, ಹೆಂಗೋ ಹಾಕಪ್ಪ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.